ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. T20 world ಕಪ್ಗಾಗಿ ಬೆಳಗ್ಗೆ ಅಮೇರಿಕಾ ತಲುಪಿದ ತಕ್ಷಣ ಟೀಮ್ ಇಂಡಿಯಾಗೆ ಸಿಕ್ತು ಒಂದು ದೊಡ್ಡ ಕಹಿ ಸುದ್ದಿ. ನಮ್ಮ ಟೀಮ್ ಇಂಡಿಯಾ ಆಟಗಾರರೆಲ್ಲ ಇವತ್ತು ಬೆಳಗ್ಗೆ ನ್ಯೂಯಾರ್ಕ್ಗೆ ತಲುಪಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಟೀಮ್ ಇಂಡಿಯಾ ನೆಕ್ಸ್ಟ್ ಈಗ T20 world cup ಆಡೋಕ್ಕೆ ಅಮೇರಿಕಾಗೆ ಹೋಗಿದೆ. ಬಟ್ ಇವತ್ತು ನಮ್ಮ ಟೀಮ್ ಇಂಡಿಯಾ ಬೆಳಗ್ಗೆನೆ ಕೂಡ ರೀಚ್ ಆದರು. ಬಟ್ ಎಲ್ಲ ಆಟಗಾರರು ಕೂಡ ಈಗ ಅಮೇರಿಕಾ ತಲುಪಿದ್ದಾರೆ. ಇದೇ ರೀತಿಯಾಗಿ IPL ಕೂಡ ಇಂದು ಫೈನಲ್ ಮ್ಯಾಚ್ ನಡೀತಾ ಇದೆ. ಇದು ಯಾರು ಗೆಲ್ತಾರೆ ಅಂತ ಕಮೆಂಟ್ ಮಾಡಿ. ಅದೇ ಥರ ನಮ್ಮ ಟೀಮ್ ಇಂಡಿಯಾಗೆ ಎಲ್ಲ ಆಟಗಾರರು ಹೋದ ತಕ್ಷಣ ಇದೀಗ ಒಂದು ಕಹಿ ಸುದ್ದಿ ಕೂಡ ಇಲ್ಲಿ ಬಂದಿದೆ. ಬಟ್ ನಮ್ಮ ಕಿಂಗ್ Virat kohli ಅವರು ಕೂಡ ಇನ್ನೂ ನಮ್ಮ ಟೀಮ್ ಇಂಡಿಯಾ ಜೊತೆ ಪ್ರಯಾಣ ಬೆಳೆಸಿಲ್ಲ. ಯಾಕೆ ಬೆಳೆಸಿಲ್ಲ ಅಂದ್ಕೊಳ್ಳೋದಾದರೆ, ತಮ್ಮ ಪರ್ಸನಲ್ ರೀಸನ್ಗೋಸ್ಕರ Virat kohli ಹೋಗಿಲ್ಲ. ಯಾವಾಗ ಹೋಗ್ತಾರೆ ಅಂತ ನೋಡೋದಾದರೆ, ಇನ್ನು 30ನೇ ತಾರೀಕು ಇವರು ಹೋಗ್ತಾರೆ. ಅದೇ ಥರ ನಮ್ಮ ಕಿಂಗ್ Virat kohli ನಮ್ಮ ತಂಡದಲ್ಲಿ ಇರಲೇಬೇಕು. ಇನ್ನು ಬಲಿಷ್ಠ ಭಾರತ ತಂಡ ಈಗ IPL ಮುಕ್ತಾಯದ ಬೆನ್ನಲ್ಲೇ T20 world cup ಆಡೋಕ್ಕೆ ಅಮೆರಿಕಾಗೆ ಬೆಳಗ್ಗೆ ಎಲ್ಲ ಆಟಗಾರರು ಹೋಗಿದ್ದಾರೆ. ಅದೇ ಥರ ಪಂತ್ ಆಗಿರ್ಬೋದು, Rohit Sharma, hardik pandy, Shivam dube, Mohammed Siraj ಅಂತಹ ಸ್ಟಾರ್ ಆಟಗಾರರು ಕೂಡ ಎಲ್ಲರೂ ರೀಚ್ ಆಗಿದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.